ಕಳೆದೊಂದು ತಿಂಗಳಿಂದ ನಾನು ನೋಡಿರುವಂಥ ಕೇಸ್ಗಳಲ್ಲಿ ಅತಿ ಹೆಚ್ಚು ಕೇಸ್ಗಳು ಕಿಡ್ನಿ ಡಿಸೀಸ್ ಇರುವಂಥದ್ದು ಅಥವಾ ಕ್ರೋನಿಕ್ ಕಿಡ್ನಿ ಡಿಸೀಸ್ CKD ಅಂತ ಏನು ಹೇಳ್ತೀವಿ ಅದು ಮತ್ತು IBS ಇರುವಂಥ ಕೇಸ್ಗಳು. ಕಿಡ್ನಿ ಡಿಸೀಸ್ ಅನ್ನೋದು ಎಲ್ರಿಗೂ ಕೇಳಿ ಗೊತ್ತಿರುತ್ತೆ. IBS ಅಂದರೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್, ಅಂದರೆ ಅದು ನಮ್ಮ ಗಟ್ ಹೆಲ್ತ್ಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆ. ಈ ಕಿಡ್ನಿ ಡಿಸೀಸ್ ಏನಿದೆ ಇದು ಹೆಸರು ಕೇಳಿ ಬಹುತೇಕರಿಗೆ ಗೊತ್ತಿರುತ್ತೆ, ಕಿಡ್ನಿ ಸರಿ ಇಲ್ಲ ಅಂತ ಹೇಳೋದನ್ನು ಕೇಳಿರ್ತೀರಿ. ಆದರೆ ಇದು ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ ಬಹುತೇಕರಿಗೆ ಗೊತ್ತಿರೋದಿಲ್ಲ. ಮುಖ್ಯವಾಗಿ ಟೈಪ್ 2 ಡಯಾಬಿಟೀಸ್ ಇರುವಂಥ ಅನೇಕರಿಗೆ ಕಿಡ್ನಿ ಡಿಸೀಸ್ ಬರುವಂಥ ಚಾನ್ಸಸ್ ಇರುತ್ತೆ, ಅಥವಾ ಕಿಡ್ನಿ ಡಿಸೀಸ್ ಇರೋರಿಗೆ ಟೈಪ್ 2 ಡಯಾಬಿಟೀಸ್ ಇರುವಂಥ ಚಾನ್ಸಸ್ ಬಹುತೇಕ ಅಧಿಕವಾಗಿರುತ್ತೆ. ಹಾಗಾಗಿ ಇದು ನಮ್ಮ ಲೈಫ್ ಸ್ಟೈಲಿಂದ ಬರುವಂಥದ್ದೇ ಒಂದು ಸಮಸ್ಯೆ ಅಂತಲೇ ಹೇಳ್ಬಹುದು. ಮತ್ತು ಈ ಗಟ್ ಹೆಲ್ತ್ಗೆ ಸಂಬಂಧಪಟ್ಟಿದ್ದು ಅಥವಾ IBS ಅಂತ ಪ್ರಾಬ್ಲಮ್ಗಳು ಕೂಡ ನಮ್ಮ ಲೈಫ್ ಸ್ಟೈಲಿಂದಲೇ ಬರುವಂಥದ್ದು. ಇವತ್ತು ಕಿಡ್ನಿ ಡಿಸೀಸ್ ಯಾವ ಎಲ್ಲ ಆಹಾರಗಳನ್ನು ನಾವು ಜಾಸ್ತಿ ಸೇವಿಸೋದ್ರಿಂದ ಬರುತ್ತೆ ಮತ್ತು ನಾವು ಚಿಕ್ಕ ವಯಸ್ಸಿಂದಲೇ ಮಕ್ಕಳಿಗೆ ಎಂತೆಂಥ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Pallavi Idoor. ಇವತ್ತಿನ ವಿಡಿಯೋದಲ್ಲಿ ಕಿಡ್ನಿ ಡಿಸೀಸ್ಗೆ ಕಾರಣ ಆಗುವಂಥ ಆಹಾರಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಆಹಾರ ಅಂತಂದರೆ ಪ್ರೋಸೆಸ್ಡ್ ಮೀಟ್ಸ್ ಅಥವಾ ಪ್ರೋಸೆಸ್ಡ್ food. ಅದರಲ್ಲಿ ಪ್ರೋಸೆಸ್ಡ್ ಮೀಟ್ಸ್ ಬರುತ್ತೆ, ಪ್ಯಾಕೇಜ್ಡ್ ಮೀಟ್ ಅಂತ ಏನಿರುತ್ತೆ ಅದು ಬರುತ್ತೆ, ಪ್ಯಾಕೇಜ್ಡ್ ಸ್ನ್ಯಾಕ್ಸ್ ಏನಿರುತ್ತೆ ಅದು ಬರುತ್ತೆ, ಮತ್ತು ಇನ್ಸ್ಟೆಂಟ್ ನೂಡಲ್ ಏನಿದೆ ಅದು ಕೂಡ ಬರುತ್ತೆ. ಇವೆಲ್ಲವೂ ನಮಗೆ ಪ್ರೋಸೆಸ್ಡ್ ಫುಡ್ಡಲ್ಲಿ ಬರುವಂಥ ಐಟಮ್ಗಳು ಮತ್ತು ಇದಕ್ಕಿಂತ ಜಾಸ್ತಿ ಕೂಡ ಬರುತ್ತೆ. ಅಂದರೆ ನೀವು ಪ್ರೋಸೆಸ್ಡ್ ಅನ್ನೋದಕ್ಕಿಂತ ಅಲ್ಟ್ರಾ ಪ್ರೋಸೆಸ್ಡ್ ಅಂತ ಹೇಳ್ಬೋದು. ಇದರಲ್ಲಿ ಈ ಪ್ರೋಸೆಸ್ಡ್ ಮೀಟ್ಸ್ ಅಥವಾ ಅಲ್ಟ್ರಾ ಪ್ರೋಸೆಸ್ಡ್ ಆಹಾರಗಳು ಏನಿದೆ ಇವುಗಳೆಲ್ಲವೂ ಸೋಡಿಯಮ್ಮಿಂದ ತುಂಬಿಕೊಂಡಿರುತ್ತೆ ಮತ್ತು ಫಾಸ್ಫೇಟ್ನ ಅಂಶ ಜಾಸ್ತಿ ಆಗಿರುತ್ತೆ. ಇದೆಲ್ಲರ ಜೊತೆಗೆ ಇದಕ್ಕೆ ಅಡಿಟಿವ್ಸ್ನ ಹಾಕಿರ್ತಾರೆ, ಟೇಸ್ಟ್ಗೆ ಅಂತ ಅಡಿಟಿವ್ಸ್ನ ಹಾಕಿರ್ತಾರೆ, ಪ್ರಿಸರ್ವೇಟಿವ್ಸ್ ಅಂತ ಹಾಕಿರ್ತಾರೆ. ಇವುಗಳೆಲ್ಲ ಏನಾಗುತ್ತೆ ಅಂತಂದರೆ ನಮ್ಮ ಕಿಡ್ನಿ ಫಂಕ್ಷನ್ಗೆ ಲೋಡ್ ಮಾಡುತ್ತೆ ಅಥವಾ ಕಿಡ್ನಿಗೆ ಅತಿ ಹೆಚ್ಚು ಲೋಡನ್ನು ಕೊಡ್ತಾ ಹೋಗುತ್ತೆ. ನೀವು ಯಾವತ್ತೋ ಒಂದು ದಿನ ತಿಂದ್ರಿ ಅಥವಾ ವರ್ಷಕ್ಕೊಂದೆರಡು ಸಲ ತಿಂದ್ರಿ ಅದರಿಂದ ಆಗೋ ಸಮಸ್ಯೆ ಅಲ್ಲ. ಯಾವಾಗಲೂ ಹೊರಗಡೆ ಆಹಾರವನ್ನು ತಿನ್ನುವಂಥ ಅಭ್ಯಾಸ ಇರೋರು, ಅದರಲ್ಲೂ ಕೂಡ ಮಕ್ಕಳಿಗೆ ಇಂಥ ಆಹಾರದ ಹುಚ್ಚು ಜಾಸ್ತಿ ಇರುತ್ತೆ. ನಮಗೆ ಮಾತೆತ್ತಿದ್ರೆ ನಮಗೆ ಬರ್ಗರ್ ತಿನ್ನಬೇಕು, ಮಾತೆತ್ತಿದ್ರೆ ನನಗೆ KFCಗೆ ಹೋಗಬೇಕು, ಮಾತೆತ್ತಿದ್ರೆ ನಮಗೆ ಮ್ಯಾಕ್ಡೊನಾಲ್ಡ್ಸ್ ತಿನ್ನಬೇಕು ಅಂತ ಈ ಥರದ ಅನೇಕ ಆಹಾರಗಳನ್ನು ಪದೇ ಪದೇ ತಿನ್ನುವಂಥ ಅಭ್ಯಾಸ ಇಟ್ಕೊಂಡಿರ್ತಾರೆ. ಇಂಥ ಆಹಾರಗಳನ್ನು ಪದೇ ಪದೇ ತಿನ್ನುವಂಥ ಅಭ್ಯಾಸ ಇದ್ದರೆ ಆ ಅಭ್ಯಾಸವನ್ನು ಮಕ್ಕಳಿಗೆ ಕೂಡ ನಿಲ್ಲಿಸಬೇಕು ಮತ್ತು ದೊಡ್ಡವರು ಕೂಡ ಅದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಇದರಿಂದ 24% ಕ್ರೋನಿಕ್ ಕಿಡ್ನಿ ಡಿಸೀಸ್ ಬರುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಂತ ರಿಸರ್ಚ್ಗಳು ಹೇಳಿವೆ. ಆ ಕಾರಣಕ್ಕೆ ಇಂಥ ಆಹಾರಗಳು ತಿನ್ನುವ ಅಭ್ಯಾಸ ಇದ್ದರೆ ಅದನ್ನು ಗಣನೀಯವಾಗಿ ಕಡಿಮೆ ಮಾಡ್ಕೊಳ್ಳಿ, ಅಥವಾ ಅದನ್ನೇ ಬಿಟ್ಬಿಟ್ಟು ಮನೆಯಲ್ಲಿರುವಂಥ ಆಹಾರ ತಿಂತೀವಿ ಅಂತ ಯೋಚನೆ ಮಾಡಿದ್ರೆ ಅದು ಅತ್ಯುತ್ತಮ ಅಂತ ಹೇಳ್ಬೋದು. ಇನ್ನು ಎರಡನೇ ಆಹಾರ ಅಂತಂದರೆ ಸಾಫ್ಟ್ ಡ್ರಿಂಕ್ಸ್ ಅಥವಾ ಶುಗರ್ ಮತ್ತು ಆರ್ಟಿಫಿಷಿಯಲ್ ಸ್ವೀಟ್ನರ್ ಹಾಕಿರುವಂಥ ಆಹಾರಗಳು, ಇವುಗಳಲ್ಲಿ ಹೆಚ್ಚಾಗಿ ಸಕ್ಕರೆಯ ಅಂಶ ಜಾಸ್ತಿ ಇರುತ್ತೆ ಮತ್ತು ಅದರ ಜೊತೆಗೆ ಫಾಸ್ಫೋರಿಕ್ ಆ್ಯಸಿಡ್ನ ಅಂಶ ಕೂಡ ಜಾಸ್ತಿ ಇರುತ್ತೆ. ಇವೆರಡು ಜಾಸ್ತಿ ಇರೋದ್ರಿಂದ ಇದು ನಮ್ಮ ಕಿಡ್ನಿ ಫಂಕ್ಷನನ್ನು ತುಂಬ ಡಿಸ್ರಪ್ಟ್ ಮಾಡುತ್ತೆ ಅಥವಾ ಹಾಳು ಮಾಡುತ್ತೆ. ಅದರ ಜೊತೆಗೆ ಆ್ಯಸಿಡ್ ಲೋಡ್ ಕೂಡ ನಮ್ಮ ಕಿಡ್ನಿ ಫಂಕ್ಷನನ್ನು ಹಾಳು ಮಾಡ್ತಾ ಹೋಗುತ್ತೆ. ಇಂಥ ಆಹಾರಗಳು ಅತಿ ಅತಿಯಾಗಿ ತಗೊಳ್ಳೋದು ಅಥವಾ ಪದೇ ಪದೇ ವಾರಕ್ಕೊಂದು ಸಲನೋ ಎರಡು ಸಲನೋ ಮನೆಯಲ್ಲಿ ಕೋಕ್ ಬಾಟಲ್ ಅಥವಾ ಆ ಥರದ ಸಾಫ್ಟ್ ಡ್ರಿಂಕ್ಸ್ ಬಾಟಲ್ನ ಇಟ್ಕೊಂಡು ಆಹಾರದ ಜೊತೆಗೆ ಕುಡಿಯುವಂಥ ಅಭ್ಯಾಸ ಬಹುತೇಕರಿಗೆ ಇದೆ. ಇದು ನಾನು ಕಣ್ಣಾರೆ ಬಹುತೇಕರು ಮಾಡೋದನ್ನು ನೋಡಿದ್ದೀನಿ. ಇಂಥ ಅಭ್ಯಾಸ ನಿಮಗೇನಾದರೂ ಇದ್ದರೆ ಅಥವಾ ಪದೇ ಪದೇ ಸಾಫ್ಟ್ ಡ್ರಿಂಕ್ಸನ್ನು ಕುಡಿಯುವಂಥ, ಹೊರಗೆ ಪರ್ಚೇಸ್ ಮಾಡಿ ಕುಡಿಯುವಂಥ ಅಭ್ಯಾಸ ಇದ್ದರೆ ಆ ಅಭ್ಯಾಸವನ್ನು ಈಗಲೇ ನಿಲ್ಲಿಸಿ ಮತ್ತು ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ಇಂಥ ಆಹಾರಗಳನ್ನು ಅಭ್ಯಾಸ ಮಾಡಲಿಕ್ಕೆ ಹೋಗಬೇಡಿ. ಅಂಥ ಆಹಾರಗಳು ಒಂದ್ಸತಿ ಅಡಿಕ್ಟ್ ಆದರೆ ಅದು ಪದೇ ಪದೇ ಬೇಕನ್ಸುತ್ತೆ. ಇದನ್ನು ಅವಾಯ್ಡ್ ಮಾಡೋದ್ರಿಂದ ಕಿಡ್ನಿ ಫಂಕ್ಷನನ್ನು ಚೆನ್ನಾಗಿಟ್ಕೋಬಹುದು ಮತ್ತು ಕಿಡ್ನಿ ಡಿಸೀಸ್ ಬರೋದನ್ನು ಕೂಡ ತಡಿಬಹುದು. ಈ ಆಹಾರದಲ್ಲಿ 20ರಿಂದ 26% ChronicKidneyDisease ಅಥವಾ CKD ಬರುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ರಿಸರ್ಚಲ್ಲಿ ಪ್ರೂವ್ ಆಗಿದೆ. ಹಾಗಾಗಿ ಕೋಲಾ ಅಥವಾ ಸಾಫ್ಟ್ ಡ್ರಿಂಕ್ಸ್ ಕುಡಿಯೋ ಅಭ್ಯಾಸ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡಿ. ಇನ್ನೊಂದು ಐಟಮ್ ನಮ್ಮ ಲಿಸ್ಟಿನಿಂದ ನಾವು ತೆಗೆದು ಹಾಕಬೇಕಾಗಿರುವಂಥದ್ದು ಈ ಮಾರ್ಕೆಟ್ನಲ್ಲಿ ಸಿಗುವಂಥ ಉಪ್ಪಿನಕಾಯಿಗಳು ಅಥವಾ ಪಿಕಲ್ಸ್ ಅಂತ ಏನು ಹೇಳ್ತೀವಿ ಅದು, ಮತ್ತು ಫರ್ಮೆಂಟೆಡ್ ಫುಡ್ಗಳು ಮಾರ್ಕೆಟಿಂದ ತಂದಿರುವಂಥದ್ದು, ಮತ್ತು ಅದರ ಜೊತೆಗೆ ನೀವು ಆಹಾರಕ್ಕೆ ಉಪಯೋಗಿಸುವಂಥ ಮಯನೀಸ್ ಇರ್ಬೋದು ಅಥವಾ ಸ್ಯಾಲಡ್ ಸ್ಪ್ರೆಡ್ಗಳಿರ್ಬೋದು, ಈ ಥರದ ಐಟಮ್ಗಳೇನಿದೆ ಇದರಲ್ಲಿ ಅಡಿಟಿವ್ಸ್ ಜಾಸ್ತಿ ಇರುತ್ತೆ, ಫಾಸ್ಫೇಟ್ನ ಕಂಟೆಂಟ್ ಜಾಸ್ತಿ ಇರುತ್ತೆ, ಸೋಡಿಯಂನ ಕಂಟೆಂಟ್ ಜಾಸ್ತಿ ಇರುತ್ತೆ ಮತ್ತು ಪ್ರಿಸರ್ವೇಟಿವ್ಸ್ ಕೂಡ ಹಾಕಿರ್ತಾರೆ. ಯಾವ್ದ್ಯಾವುದು ದೇಹಕ್ಕೆ ಕೆಟ್ಟದೋ ಅವೆಲ್ಲವೂ ಜಾಸ್ತಿ ಇರೋದ್ರಿಂದ ಈ ಐಟಮ್ಗಳನ್ನು ದಿನ ದಿನ ಅಥವಾ ರೆಗ್ಯುಲರ್ ಆಗಿ ತಿನ್ನೋದು ಅಭ್ಯಾಸ ಇದ್ದರೆ, ಮತ್ತು ಇದು ಬಾಯಿಗೆ ಬಹಳ ಟೇಸ್ಟ್ ಅನಿಸೋದು, ಆದ್ದರಿಂದ ಇದು ಬಹುತೇಕರಿಗೆ ಅಭ್ಯಾಸ ಆಗಿ ಹೋಗುತ್ತೆ. ಹಾಗಾಗಿ ಇದನ್ನು ರೆಗ್ಯುಲರ್ ಆಗಿ ತಿನ್ನುವಂಥ ಅಭ್ಯಾಸ ಇದ್ದರೆ ಈ ಆಹಾರಗಳನ್ನು ಕೂಡ ತಿನ್ನೋದನ್ನು ನಿಲ್ಲಿಸಬೇಕಾಗುತ್ತೆ. ಇಂಥ ಆಹಾರಗಳು ಕೂಡ ನಮ್ಮ ದೇಹದಲ್ಲಿ ವ್ಯತಿರಿಕ್ತ ಪರಿಣಾಮ ಮಾಡುತ್ತೆ ಮತ್ತು ಕಿಡ್ನಿಯ ಫಂಕ್ಷನನ್ನು ಸಂಪೂರ್ಣವಾಗಿ ಹಾಳು ಮಾಡುತ್ತೆ. ಇದನ್ನು ಕೂಡ ನೀವು ನಿಮ್ಮ ಲಿಸ್ಟಿಂದ ಹೊರಗಿಡಬೇಕಾಗುತ್ತೆ. ಇವಿಷ್ಟು ಪ್ರಮುಖವಾದ ಒಂದಿಷ್ಟು ಅಂಶಗಳು ಕಿಡ್ನಿಯನ್ನು ಹಾಳು ಮಾಡೋದ್ರಲ್ಲಿ ನೇರವಾಗಿ ಕಾರಣ ಆಗುತ್ತೆ ಅಂತ ಹೇಳಿದ್ರೆ, ಇನ್ನು ಇದರ ಜೊತೆಗೆ ಹೈ ಶುಗರ್ ಡಯಟ್ ಅಂತ ಏನು ಮಾಡ್ತಾರೆ ಅಥವಾ ತುಂಬ ಸಕ್ಕರೆ ಅಂಶ ಇರುವಂಥ ಆಹಾರವನ್ನೇ ಅತಿ ಹೆಚ್ಚು ಸೇವಿಸೋದು ಕೂಡ ಕಿಡ್ನಿಗೆ ಕಾಲಾಂತರದಲ್ಲಿ ಬಹಳ ತೊಂದರೆಗಳನ್ನು ಮಾಡ್ತಾ ಹೋಗುತ್ತೆ. ಮತ್ತು ಟೈಪ್ 2 ಡಯಾಬಿಟೀಸ್ ನಾನು ಆಗಲೇ ಹೇಳಿದೆ, ಟೈಪ್ 2 ಡಯಾಬಿಟೀಸ್ನಿಂದ ಕಿಡ್ನಿಯ ಫಂಕ್ಷನ್ ಹಾಳಾಗುವಂಥದ್ದು ಬಹುತೇಕರಿಗೆ ಕಾಮನ್ ಆಗಿದೆ. ಹಾಗಾಗಿ ಇವು ಟೈಪ್ 2 ಡಯಾಬಿಟೀಸನ್ನು ಅವಾಯ್ಡ್ ಮಾಡಬೇಕು ಅಂತಂದರೂ ಕೂಡ ನೀವು ಸಕ್ಕರೆಯ ಪ್ರಮಾಣವನ್ನು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಸಕ್ಕರೆ ಕೂಡ ನಮ್ಮ ಕಿಡ್ನಿ ಫಂಕ್ಷನ್ಗೆ ಬಹಳ ಕೆಟ್ಟದ್ದು ಅಂತಲೇ ಹೇಳ್ಬೋದು. ಇವಿಷ್ಟನ್ನು ಗಮನದಲ್ಲಿಟ್ಕೊಂಡು ಆಹಾರದಲ್ಲಿ ಬೇಡದೇ ಇರುವಂಥ ಅಂಶವನ್ನು ದೂರ ಇಟ್ಟು ಬೇಕಾಗಿರುವಂಥದ್ದನ್ನು ಸೇರಿಸ್ಕೊಂಡು ಒಂದು ಕನ್ಸಿಸ್ಟೆಂಟಾಗಿ ಲೈಫ್ ಸ್ಟೈಲನ್ನು ಸರಿ ಮಾಡ್ಕೊಂಡು ಬಂದರೆ ಕಿಡ್ನಿಯ ಸಮಸ್ಯೆನೇ ಇರ್ಬೋದು ಅಥವಾ ಟೈಪ್ 2 ಡಯಾಬಿಟೀಸೇ ಇರ್ಬೋದು, ಈ ಥರದ ಅನೇಕ ಸಮಸ್ಯೆಗಳನ್ನ ದೂರ ಮಾಡಬಹುದು ಮತ್ತು ಆರೋಗ್ಯವನ್ನು ಚೆನ್ನಾಗಿಟ್ಕೋಬೋದು. ಇಂಥ ಅನೇಕ ವಿಡಿಯೋಗಳ ಜೊತೆ ನಾನು ಇನ್ನು ಮುಂದೆನೂ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಬೇಕಾದವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ನೀವು ಲೈಕ್ ಮಾಡಿ, ಅವ್ರಿಗೂ ಲೈಕ್ ಮಾಡೋದಕ್ಕೆ ಹೇಳಿ. ಹಾಗೆ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಪರ್ಸ್ನಲೈಸ್ಡ್ ಡಯಟ್ನ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ನನ್ನ ಈ ಕೆಳಗಿನ ನಂಬರ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇದು ನಿಮಗೆ ಕನ್ಸಲ್ಟೇಷನ್ನ ಜೊತೆಗೆ ಡಯಟ್ ಪ್ಲ್ಯಾನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಕೂಡ ಸಹಾಯ ಮಾಡುತ್ತೆ. Thank you.